ಶಾಂತಿ ಶಾಂತಿ ಶಾಂತಿ.
ಶಾಂತ ರೀತಿಯಿಂದ ಅದಕ್ಕ ಮಹಾರಾಷ್ಟ್ರದಾಗ ನಿಮ್ಮ ಒಂದ ಇಲ್ಲಿವರೆಗೂ ಬೇಜಾರಾದಂತ ಎಲ್ಲಾ ಬೇಸರವನ್ನ ಇದು
ನೋಡಿ, ಕ್ಯಾಮ್ರಾದವ್ರ ಒಂದು ಫೋಟೋ ತೆಗೆದು ಬಂದ್ಬಿಡಿ. ಇವ್ರ ಆಮೇಲೆ ಒಂದು ಫೋಟೋ ತೆಗೆದು ಬಂದ್ಬಿಡಿ. ಇಲ್ಲ ಸುತ್ತ ಯಾರು ನಿಂದಿರಬೇಡಿ, ಯಾರು ಹೊರಗೆ ಹೋಗ್ಬೇಡಿ. ಎಲ್ಲ ಹೊರಗೆ ಬರ್ರಿ, ಎಲ್ಲರೂ ಹೊರಗೆ ಬರ್ರಿ. ಆರ್ ಸಾವಿರ ರೊಕ್ಕ ಆಡವ್ರ ಆಡವ್ರ ರೊಕ್ಕ ಆರ್ ಸಾವಿರ.
ನಿಮಗ ಈ ಪೈಲ್ವಾನ್ರ ಪರಿಚಯ ಹೇಳುವ ಅವಶ್ಯಕತೆ ಇಲ್ಲ, ಈಗಾಗಲೇ ಎಲ್ಲ ಗೊತ್ತೈತೆ. ನೀವು ಕುಸ್ತಿಯನ್ನು ಮಾತ್ರ ನೋಡ್ರಿ.
ನೋಡಿ, ಶಂಶೀರ್ ಪೈಲ್ವಾನ್ ಪಂಜಾಬ ಕರಿ ಚಡ್ಡಿ ಕರಿ ನೀಲ್ ಕ್ಯಾಪ್ ಹಾಕ್ಯಾನೆ ಮತ್ತು ದೇವಾ ತಾಪ ಆ ಕರಿ ಚಡ್ಡಿ ಅಡ್ಡು ಕಾಲು ಇಳಿಕ್ ಹಾಕ್ಯಾನೆ. ಇದೊಂದು ಅರ್ಧ ಬಾವಡಿ ಐತೆ ಅವನು.
ನೋಡ್ರಿ,
ಹಾ, ವಿಜಯ್ ಕಾಂಬ್ಳೆ ಸಾಹೇಬ್ರು, ಪಿ ಎಸ್ ಐ ಸಾಹೇಬ್ರು ಬಂದಾರ, ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ.
ಯಾರು ಇನ್ನೊಂದ್ರಿ, ಯಾರು ಮೈದಾನದಾಗ ಬರ್ತಕ್ಕದಲ್ಲ.
ಆಯ್ತು, ಕುಸ್ತಿ ಒಗದ ನಂತರ ಯಾರು ಆದ್ರೆ ಅದಕ್ಕೆ ನೀವು ಏನ್ ಹಾಕಕ್ ನೀವು ಜವಾಬ್ದಾರಿ, ಯಾರು ಬರಬೇಡಿ.
ಯಾಕಂದ್ರ ನಮ್ಮ ಪೊಲೀಸ್ ಸಿಬ್ಬಂದಿಗಳು ನಮ್ಮ ಪೊಲೀಸ್ ಸಿಬ್ಬಂದಿಗಳು ಸಾಹೇಬರು ಬಹಳ ಒಂದು ಕಟ್ಟುನಿಟ್ಟಿನ ಆದೇಶ ಮಾಡ್ಯಾರು.
ಆ ಸ್ವಲ್ಪ
ಯಾರು ಓಡೋಡಿ ಮೈದಾನದಾಗ ಬರುವಂಗಿಲ್ಲ. ಬಂದ್ರಂದ್ರ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾರೋ. ನೀವ್ ಎಲ್ಲಿ ಕೂಳ್ತಾರೆ ಅಲ್ಲೇ ಕುಳಿತು ಚಪ್ಪಾಳಿ ಮುಖಾಂತರ ಜೋರ ಚಪ್ಪಾಳಿ ತಟ್ರಿ.
ಈಗ
ಚಪ್ಪಾಳಿ ಮುಖಾಂತರ ಅವ್ರು ಹುರಿದುಂಬಿಸುದು. ನೋಡ್ರಿ, ಇದು ಪ್ರೀತಿಯ ಕುಸ್ತಿ, ಪ್ರೀತಿಯ ಕುಸ್ತಿ, ಇದು ಪ್ರೀತಿಯ ಕುಸ್ತಿ. ಖುಷಿಯಿಂದ ನೋಡ್ರಿ.
ಬಾಲಾರಪೇಕ್ಷೆ ಮನೋರಂಜನೆ ಕುಸ್ತಿ, ಮನೋರಂಜನೆ. ಬಾಲಾರಪೇಕ್ಷೆ ಪುಷ್ಪೇಂದ್ರ पहलवान पंजाब मैदान में जल्दी आओ बाबा. हाँ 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 हाँ, अंदर आओ, अंदर आओ रे बाबा. ಹಾ, ಇರ್ಲಿ ಇರ್ಲಿ ಇರ್ಲಿ. ತಾಪಾಗ ತಾಪ ಆದ್ಮೇಲೆ ಕುದುರೆ ಇರ್ತಾನ ನಾವು. ಹಾ, ತಾಪಾಗ ತಾಪ ಆದ್ಮೇಲೆ ತಲೆ ಮ್ಯಾಗ ಕುಂಡಿರ್ತಾನ. ಬಾಲಾರಪೇಕ್ಷೆ ಪುಷ್ಪೇಂದ್ರ ಪಂಜಾಬ್ ಬರೀ ದೌಡ್ ಬರೀ ಅಣ್ಣವ್ರ. ಬಾಲಾರಪೇಕ್ಷೆ ಪುಷ್ಪೇಂದ್ರ ಪಂಜಾಬ್ ಒನ್ ನಂಬರ್ ಕುಸ್ತದ. ಬರೀ ಕಣ್ಣು ಬೆಳಕಿಸಲು ನೋಡಿ. ಹಾ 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 ಹಾ, ಏ ಆಗಿಲ್ಲ ಆಗಿಲ್ಲ ಆಗಿಲ್ಲ. ಹಾ, ಹೌದಾ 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 ಶಾಂತಿ ಶಾಂತಿ ಶಾಂತಿ. ನೋಡಿ, ರಸ್ತಾದ ಬರಬೇಡಿ. ಮಂದಿ ಯಾಕೋ ಬ್ಯಾಡ ಅಂತಾರೆ. ರಸ್ತಾದ ಎದುರು ಬಹಳ ಮಂದಿ ಆಗಬೇಡಿ, ಕಾಣಂಗಿಲ್ಲ. ಶಾಂತಿ ಶಾಂತಿ ಶಾಂತಿ. ನೋಡಿ, ಡಿಸ್ಕೋ ಶಾಂತಿ ಮಾತ್ರ ಬರ್ತಾನಕ್ಕೆ.
ಏ ಪೈಲ್ವಾನ್ ಹಿಡಿಬಾರ್ದು ಅಂತ ಹೇಳ್ರಿ.
ಸೋಮ ಸೋಮವಾರ ನೋಡ್ರಿ. ರಮೇಶ ರಮೇಶ
ಪ್ರೇಕ್ಷಕರು ಶಾಂತ ಒಂದ್ ಮಿನಿಟ್, ಪ್ರೇಕ್ಷಕರು ಶಾಂತ ನೋಡ್ರಿ.
ತಿರುಗಾಡಿ ತಿರುಗಾಡಿ. ಹಾ ಹಾ ಹಾ
ಅವ್ರದ ಒಂದು ಮನರಂಜನೆ ಇನ್ನೂ ಬಾಳ ಐತಿ. ಅವ್ರ ಮನರಂಜನೆ ಇನ್ನೂ ಬಾಳ ಐತಿ.
ಹಾ ನೋಡಿ ಆಡ್ರಿ.
ಇನ್ನೂ ಕುಸ್ತಿ ಬಿಡಂಗಿಲ್ಲ ಅವ್ರು.
ಏ ಅವ ನೀ ಕೆಳಗ ಅವ ಹೇಳ್ತಾನ ಮ್ಯಾಲ. ಏ ತಾಪ ಹ್ಮ್ ಏನ್ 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 ಶಾಂತಿ ನೋಡಿ, ಶಾಂತಿ ನೋಡಿ. ಹಾ ಹಂಗ ಬೀಳ್ತಾನ ಅವ. ಏ ಪೈಲ್ವಾನ್, ए पंजाब नहीं karnatak है बाबा. ಹಾ ಹಾ ಬಂದ್ ಮನೆ ನಂಬರ್ ಕಡೆ ಬಂದಾರ್ರಿ.
ನೋಡ್ರಿ, ಇಟ್ಟೆಲ್ಲಾ ನೀವು ಖುಷಿಯಿಂದ ನೋಡುವಂತ ಕುಸ್ತಿಯನ್ನ ನೋಡ್ರಿ, ಆಡ್ಸುವಂತವ್ರು ಬಡಿಬ್ಯಾಡ ಅಂತ ಹೇಳ್ರಿ. ಪ್ರೇಕ್ಷಕರಿಂದ ಬಂದಂತ ಮಾಹಿತಿ ಬಡಿ ಹೇಳ್ರಿ.
ಏಪ ಕುಸ್ತಿ ಕಾವಿನ ಇರ್ತದ. ಆ ಶಾಂತಿ ಶಾಂತಿ ಶಾಂತಿ. ಯಾಕೆ?
ए पहलवान, ए पंजाब पहलवान, झगड़ा मत करो रे बाबा, झगड़ा मत करो, समाधान। हाँ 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 ಊಟಪ್ಪ ಇಲ್ಲಿ, ಊಟಪ್ಪ ಇಲ್ಲಿ. ಹಾ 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 ಬೇರೆ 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 ದೇವಾ ತಾಪ ಮಗಳ ಮಗಳ ತಂದ
ನೋಡ್ರಿ, ಈ ಒಂದ ಇಷ್ಟೆಲ್ಲಾ ಜನಗಳನ್ನ ರಂಜಿಸಲು ನಮ್ಮ ರಮೇಶಣ್ಣ ಮುಕ್ರೆ ಅವರು, ಕಲ್ಲಪ್ಪಣ್ಣ ಶಿರೋಳ್ ಅವರು, ಸಚಿನ್ ಪೂಜಾರಿ ಅವರು nepal ದಿಂದ ವಿಮಾನ ಮುಖಾಂತರ ಅವ್ರು ತಂದಾರ ಇಲ್ಲಿ. ಚಪ್ಪಾಳೆ ಬೇಡ್ರಿ, ಚಪ್ಪಾಳೆ ಬಡದ್ ಕುಸ್ತಿ ನೋಡ್ರಿ, ಜೋರ ಚಪ್ಪಾಳೆ ಬೇಡ್ರಿ.
ಹೇಳಿ. nepal ದಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ವಿಮಾನ ತಂದಿತ್ತು ಅವ್ನು. ಪಗಾರಿ ಆಸ್ತಿ ಕುಸ್ತಿ ಬೇರೆ. ಹಾ, nepal ದಿಂದ ಬರ್ಸೈತಿ ವಿಮಾನದಾಗ.
ಆಡ್ತಾರೆ ಬಾಳ ಒಂದ ಪುಷ್ಪೇಂದರ್ ಪೈಲ್ವಾನ್ ಒಂದೇ ನಂಬರ್ದವ್ರು ಮೈದಾನ ಬರ್ಬೇಕು. ಪುಷ್ಪೇಂದರ್ ಪೈಲ್ವಾನ್ ಒಂದೇ ನಂಬರ್ದವ್ರು ಬರ್ಬೇಕು.
ಪುಷ್ಪೇಂದ್ರ ಪೈಲ್ವಾನ್, ಪುಷ್ಪೇಂದ್ರ ಪೈಲ್ವಾನ್ ಬರ್ಬೇಕ್ರಿ.
ಪ್ರೇಕ್ಷಕರು ಶಾಂತ ರೀತಿಯಿಂದ ಕುಸ್ತಿ ನೋಡ್ರಿ. ಅವ್ರದ್ದು ಇನ್ನೂ ಬಹಳಷ್ಟು
ಏ ನೀರು ಕೊಡ್ರಿ, ಯಾರೋ ಸ್ವಲ್ಪ ನೀರು ಕೊಡಿ ಪಾಪ ಬಾಟ್ಲಿ. ನನಗೆ ಪೈಲ್ವಾನ್ ಕೊಡ್ರಿ, ನಾ ಸಂಜೆ ಕೊಂಡು ರಾತ್ರಿ ಕುಡಿತೀನಿ.
ನೀರಿನ ಬಾಟ್ಲಿ ಐತಿ ನೋಡ್ರಿ, ನೀರಿನ ಬಾಟ್ಲಿ ಇದ್ರ ನೋಡ್ರಿ.
ನೀರೇ ಬಾಟ್ಲಿ ಕೊಡಿ.
ನೋಡ್ರಿ, ನಮ್ಮ ಕ್ಷೇತ್ರದ ನಮ್ಮ.
ಏ ಯಾರು ಯಾರು ಹೊರಗೆ ಬರ್ರಿ, ಯಾರು ಒಳಗೆ ಹೋಗತಕ್ಕದ್ದಲ್ಲ, ಯಾರು ಹೊರಗೆ ಹೋಗಬೇಡಿ. ಏ ಲಕ್ಷ್ಮಣ ಹೊಸಬಡಿ ಬರ್ರಿ, ಹೊರಗೆ ಬರ್ರಿ. ಏ ಲಕ್ಷ್ಮಣ ಹೊರಗೆ ಬರ್ರಿ.
ಈ ಕುಸ್ತಿಯ ಸವಿಯನ್ನ ನಮ್ಮ ಕ್ಷೇತ್ರದ ಎಂ ಎಲ್ ಎ ಸಾಹೇಬರು ಕೂಡ, ಅವರು ಕೂಡ ಈ ಕುಸ್ತಿಯ ಸವಿಯನ್ನ ಸವಿದರು.
ಏ ಅತ್ತ ಬರ್ರಿ, ಅತ್ತ ಬರ್ರಿ, ಎಲ್ಲಾರು ಹೇಳ್ರಿ ಕಡೆ.
ನಮ್ಮ ಕನ್ನೂರು ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದಂತ ಬಸವರಾಜ್ ಕನ್ನೂರ್ ಸರ್ ಅವರು, ಈ ಎಲ್ಲಾ ಗಣ್ಯರು ಈ ಕುಸ್ತಿಯನ್ನು ಸವಿದರು.
ಬಾಲಾ ರಫೀಕ್ ಶೇಖ್, ಪುಷ್ಪೇಂದ್ರ ಪಂಜಾಮ ಮತ್ತು ಸಿಕಂದರ್ ಶೇಖ್ನನ್ನು ಬಗೆದವರು. ಕಾಲಿಗೆ ನಿಲ್ಕೆ ಹಾಕ್ಯಾರ, ಕರಿ ಶರ್ಟ್ ಹಾಕ್ಯಾರ.